ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸುವಿನಲ್ಲಿ ಥೇಟರು ಇನಾಗ್ರೇಷನ್ ಆಗಿತ್ತು ಆಗ ಇನ್ನೂ ಗುಟ್ಟಳ್ಳಿನೂ ಸಹ ಡೆವಲಪ್ ಆಗಿರಲಿಲ್ಲ ಅಂಥ ಟೈಮಲ್ಲಿ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಥಿಯೇಟರು ಅಂದರೆ ವರ್ಲ್ಡ್ ಲೆವೆಲ್ ಕ್ಲಾಸಲ್ಲಿ ಮಾಡಿದ್ರಾಗ ಅದೇ ಸ್ಟ್ಯಾಂಡರ್ಡ್ ಈಗಲೂ ಮೈಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಬ್ರದರ್ಸು ಎಲ್ಲ ಸೇರಿ ನಮ್ಮ ಪ್ರಕಾಶ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ ಕಾಲ ಕಾಲಕ್ಕೆ ತಕ್ಕಂಗೆ ಏನೇನು ಬದಲಾವಣೆ ಮಾಡಬೇಕೋ ಅದನ್ನು ಮಾಡ್ತಾ ಇದ್ಕೊಂಡು ಬಂದಿದ್ದಾರೆ ಇದುವರೆಗು ಇದು ನಂಬರ್ ಒನ್ ಥಿಯೇಟರ್ ಅಂತಲೇ ಹೇಳಬೇಕು ನನ್ನ ಲೆಕ್ಕದಲ್ಲಿ ಬೆಂಗಳೂರು ಸಿಟಿಗೆ ಇರ್ಬೋದು ಅಥವಾ ನಮ್ಮ ಸ್ಟೇಟ್ಗೆ ಇರ್ಬೋದು ಕಾವೇರಿ ಥಿಯೇಟರ್ ಅಂತಂದರೆ ಒಂದು ಹೆಸರುವಾಸಿ ಆಗಿದೆ ಈ ಹೆಸರುವಾಸಿ ಆಗಿರೋ ಕಾರಣ ಈ ಜಾಗಕ್ಕೂ ಒಂದು ಕಾವೇರಿ ಜಂಕ್ಷನ್ ಅಂತಲೇ ಬಂದುಬಿಟ್ಟಿದೆ ಹಂಗಾಗಿ ಇದು ಕೊಟ್ಟು ಮತ್ತು ಹನ್ನೊಂದನೇ ತಾರೀಕಿಗೆ ಐವತ್ತು ವರ್ಷ ಆಯಿತು ಜನವರಿ ಹನ್ನೊಂದನೇ ತಾರೀಕು ಬಂಗಾರದ ಪಂಜರ ಚಿತ್ರ ರಿಲೀಸ್ ಆಗದ ಮೇಲೆ ಇದು ಸ್ಟಾರ್ಟ್ ಆಗಿದೆ ಆವತ್ತಿನ ದಿವಸ ಲೆವೆಂತ್ ಜನವರಿ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಸೊ ಹಾಗಾಗಿ ಇದೊಂದು ನಮಗೊಂದು ಖುಷಿಯ ಸಮಾರಂಭ ಆಚರಿಸ್ತಾ ಇದ್ವಿ ನಮ್ಮ ಕರ್ನಾಟಕದ ಬೆಂಗಳೂರಿನ ಎಕ್ಸ್ಪೆಷಲಿ ಜನತೆಗೆ ಭಾಳ ಮುಖ್ಯವಾದ ಥಿಯೇಟರು ಭಾಳ ಜನ ಇದರಲ್ಲಿ ನೋಡಿ ಆನಂದಿಸಿದ್ದಾರೆ ಭಾಳ ಚಿರಪರಿಚಿತವಾದ ಥಿಯೇಟರು ಇದು ನಮ್ಮ ಸಂ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತಗೋಬೇಕಾದ್ರೆ ನಮ್ಮ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ ನಮ್ಮ ಮನೇಲಿ ಮೂರು ಜನ ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ನರ್ಸ್ ಲಕ್ಷ್ಮಯ್ಯನವರು ನರಸಿಂಹನವರು ನಾಗಪ್ಪನವರು ಅಂತ ಮೂರು ಜನ ಬ್ರದರ್ಸ್ ಅವರು ಬ್ರದರ್ಸ್ಗೆ ನಾವು ಒಂಬತ್ತು ಜನ ಬ್ರದರ್ಸ್ ಇದ್ದೀವಿ ಒಂಬತ್ತು ಜನಕ್ಕೆ ಮಕ್ಕಳು ಒಂಬತ್ತು ಜನ ಇವಾಗ ಇದರಲ್ಲಿ ಇನ್ನು ಸೇರಿಕೊಂಡು ನಾವು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಿ ನಡೆಸ್ತಾ ಇದ್ದೀವಿ ಮುಂದೆ ಏನೋ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಬರಬಾರ್ದು ಅಂಥೇಳಿ ನಾವು ರನ್ ಮಾಡ್ತಾ ಇದ್ದೀವಿ ಬಂಗಾರದ ಪಂಜ ಬಂಗಾರದ ಪಂಚರ ಅದು ಬಂದು ಸಂಕ್ರಾಂತಿಗೆ ರಿಲೀಸ್ ಆಯಿತು ಅದಾದಮೇಲೆ ಇದೆಲ್ಲ ಆಯಿತು ಐವತ್ತು ವರ್ಷ ಕಂಪ್ಲೀಟ್ ಆಗಿತ್ತು ಬಂಗಾರ ಮನುಷ್ಯ ನಮ್ಮಲ್ಲಿ ಶಂಕರಾಭರಣವು ಒಂದು ಮೂವತ್ತೆರಡು ವಾರ ಓಡಿದೆ ಮಾರ್ನಿಂಗ್ ಶನ್ ಅದಾದ ಮೇಲೆ ಆಮೇಲೆ ಬಂದು ಪ್ರೇಮದ ಕಾಣಿಕೆ ಒಂಬತ್ತು ವಾರ ಓಡಿದೆ ಆಮೇಲೆ ದಿಲ್ವಾಲ ದುಲನಿಯಾ ಇಪ್ಪತ್ತೆರಡು ವಾರ ಓಡಿದೆ ಇದು ಬೆಂಗಳೂರಿಗೆ ಕಲೆಕ್ಷನ್ ಲೆಕ್ಕದಲ್ಲಿ ನಮ್ದೇ ದೊಡ್ಡದಲ್ವಾ ಇಲ್ಲ ಇಲ್ಲ ಅದೇ ಬೇರೆ ಇದೆ ಇದೆ ದಿಲ್ವಾಲೆ ಇದೆ ಆಮೇಲೆ ಇಂಡಿಯನ್ ಹಂಡ್ರೆಡ್ ಡೇಸ್ ಆಗಿದೆ ತಮಿಳು ಮೊದಲು ಹಂಡ್ರೆಡ್ ಡೇಸ್ ಶಂಕರಾಭರಣ ಇತ್ತೀಚೆಗೆ ಯಾವುದೂ ಆಗಿಲ್ಲ ಇತ್ತೀಚೆಗೆಲ್ಲ ಏನಿದ್ರು ಬರೀ ಒಂದು ವಾರದ್ದು ಅಷ್ಟೇ ಇವಾಗೆಲ್ಲನೂ ಕವೇಟ್ರಲ್ಲಿ ನೂರು ದಿನ ನಡಿಬೇಕು ಅಂತಂದರೆ ಅದು ಸೂಪರ್ ಹಿಟ್ ಫಿಲಮೇ ಆಗಿರುತ್ತೆ ನಮ್ಮದು ದಿಲ್ವಾಲಯದು ಎಲ್ಲ ಅದಾದ ಮೇಲೆ ಅದಾದ ಮೇಲೆ ನೆಕ್ಸ್ಟು ಇದು ಬಂದು ಯಾವುದು ಕೆ ಜಿ ಎಫ್ ಬಂದು ಪಾರ್ಟ್ ಟು ಬಂದು ಅದು ಹೈಯೆಸ್ಟ್ ಕಲೆಕ್ಷನ್ ಅದು ಹಾಂ ಇಲ್ಲಿ ಹಿಂದಿನಲ್ಲಿ ಅಮಿತಾಬ್ ಬಚ್ಚನ್ ಕೊಟ್ಟಿದ್ದಾರೆ ದಿವಾರ ಟೈಮಲ್ಲಿ ಆಮೇಲೆ ರಾಜೇಶ್ ಖರ್ನ ಬಂದಿದ್ದಾರೆ ಇದು ಒಂದು ಇದು ಅದು ಆತಿ ಮೇರೆ ಸಾತಿ ರಾಜೇಶ್ ಖರ್ನಾ ಅವರು ರಜನಿಕಾಂತ್ ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ ಇನ್ನು ದೊಡ್ಡ ಮನೆಯವರು ರಾಜ್ಕುಮಾರ್ ಫ್ಯಾಮಿಲಿ ಅವರು ರೆಗ್ಯುಲರ್ ಆಗಿ ಬರ್ತಾರೆ ಇಲ್ಲಿಗೆ ಇದನ್ನು ಇದು ಒಂದು ನೈಂಟಿ ಫೈವ್ನಲ್ಲಿ ನಾವು ಇದು ಒಂದು ರಿನೋವೇಷನ್ನು ಮಾಡಿದಾಗ ಆವಾಗ ಅಣ್ಣವರೇ ಬಂದು ಓಪನ್ ಮಾಡಿಕೊಟ್ಟಿದ್ದು ನಮಗೆ ಕೈ ಹಸ್ತದಿಂದ ಚೆನ್ನಾಗಿ ನಡೀತಾ ಇದೆ ಅದಾದಮೇಲೆ ರವಿಚಂದ್ರನ್ ಫೇವರೇಟ್ ಅವ್ರಿಗಿದು ಅವ್ರದ್ದು ಯಾವುದೇ ಪಿಕ್ಚರ್ ಆದರೂ ಪ್ರೀ ಇದು ಬಂದು ಪ್ರೀಮಿಯರ್ ಇಲ್ಲಾಕ್ತಾ ಇದ್ರು ಅವರು ಹಾಂ ಲೋಕ ಎಲ್ಲ ರಿಲೀಸ್ ಆಗಿತ್ತು ಹಾಂ ಇಲ್ಲ ಆಗ್ತೀವಿ ಅವ್ರದ್ದು ಆಗ್ತಾ ಇದೀವಿ ಕಂಪ್ಲೀಟ್ ಮಾಡಿದೆ ಒಳ್ಳೆಯದು ಒಂಥರ ಖುಷಿ ಆಗ್ತಾ ಇದೆ ಐವತ್ತು ವರ್ಷ ಬಂದುವಲ್ಲ ಇಷ್ಟು ದಿನ ಬಂದು ಬ ಬರೋದೆ ಹೆಚ್ಚು ಐವತ್ತು ವರ್ಷ ಬಂದಿದ್ದೀವಿ ಇನ್ನೂ ಒಂದು ಐವತ್ತು ವರ್ಷ ಹೋಗಲಿ ಅಂತ ಕೇಳ್ಬಿಡ್ತೀವಿ ಹಾಂ ಕಂಪ್ಲೀಟ್ ಮಾಡಿದೆ ಒಂಥರ ಖುಷಿ ಆಗ್ತಾ ಇದೆ ಹ್ಞೂ ಇದೆ ಇದೆ ಆಸೆ ಇದೆ ಕಾಲಕ್ಕೆ ತಕ್ಕಂತೆ ನಾವೊಂದು ಬದಲಾಗಬೇಕಲ್ವಾ ಯಾವುದೇ ಇವಾಗ ಎಲ್ಲ ಇವಾಗ ಆ್ಯಸ್ ಯು ಇವಾಗ ಹೆಂಗಿದೆ ಎಲ್ಲಾನು ಆ್ಯಡ್ ಮಾಡಿದ್ದೀವಿ ಇಲ್ಲ ಸೌಂಡ್ ಸಿಸ್ಟಮ್ಮನ್ನು ಚೇಂಜಸ್ಸು ಎಲ್ಲ ಇವಾಗ ಇವಾಗ ಲೇಟೆಸ್ಟ್ ಏನೇನು ಬಂದಿದೆಯೋ ಎಲ್ಲ ಹಾಕಿದ್ದೀವಿ ಚೇರ್ಸ್ ಗೇಟ್ ಪ್ರೊಜೆಕ್ಷನು ಯಾವ್ದು ಹಾಂ ಸ್ಕ್ರಾಬಲ್ದು ಪ್ರೊಜೆಕ್ಟ್ರು ಆಮೇಲೆ ಸೌಂಡ್ ಸಿಸ್ಟಮ್ಮು ಅದೇನು ಅಪ್ ಇದು ಬಂದು ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ ಯಾವುದೇನೋ ಹೊಸದು ಬಂದಾಗೆಲ್ಲೂ ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ ಅದು ಬಂದು ಗಾಂಧಿ ಕ್ಲಾಸು ಇದು ಬಂದು ಫಿಫ್ಟಿ ಪೈಸ ಇತ್ತು ಆಮೇಲೆ ಮಿನಿ ಬಾಲ್ಕನಿ ಅಂತಿದೆ ಅದು ಬಂದು ಒನ್ ರುಪಿ ಟ್ವೆಂಟಿ ಪೈಸಾ ಬಾಲ್ಕನಿಗೆ ಬಂದು ಟೂ ರುಪೀಸು ಏನೋ ಇತ್ತು ಈಗ ಒಂದು ಪಿಚ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ ಇವಾಗ ಪಿಚ್ಚರ್ ಚೆನ್ನಾಗಿರೋದು ಬಂದರೆ ಐನೂರು ರೂಪಾಯಿನೂ ಇಡ್ತೀವಿ ಪಿಚ್ಚರ್ ಚೆನ್ನಾಗಿರೋದು ಬಂದರೆ ಇಡ್ತೀವಿ ಪ್ಪ ಏನು ಎಲ್ಲ ನಮ್ಮ ಕಾವೇರಿ ಚಿತ್ರ ಚಿತ್ರಮಂದಿರದಲ್ಲಿ ಜನ ಸಿನಿಮಾ ನೋಡಿ ಆನಂದಿಸ್ಲಿ ನಮಗೂ ಚೆನ್ನಾಗಿಟ್ಟಿರಲಿ ಅಂತ ದೇವರ ಹತ್ರ ಕೇಳ್ಕೊಳ್ತೇನೆ